ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಅರಳಿಚಂಡಿ ಗ್ರಾಮದಲ್ಲಿದ್ದೀವಿ. ಬನ್ನಿ, ಇಲ್ಲಿ ನಮ್ಮೂರು ಸುದ್ದಿ ಮಾಡಲು ಬಂದಿದ್ದೀವಿ. ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಇಲ್ಲಿ ಜನರಲ್ಲಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅರಳಿಚಂಡಿ ಗ್ರಾಮದಲ್ಲಿ ಹತ್ತು ಹಲವಾರು ಸಮಸ್ಯೆಗಳನ್ನು ಒಳಗೊಂಡಿದೆ. ಬ್ರಿಡ್ಜ್ಗಳ ಸಮಸ್ಯೆ, ಚರಂಡಿಯ ಸಮಸ್ಯೆ, ಸಿಸಿ ರೋಡ್ ಸಮಸ್ಯೆ, ದೋಬಿಘಾಟದ ಸಮಸ್ಯೆ. ಸರ್ಕಾರದಿಂದ ಯಾವುದೇ ತರಹದ ಮನೆ ನಮಗೆ ಬಂದಿಲ್ಲ. 30 ವರ್ಷದಿಂದ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬರುವುದಿಲ್ಲ. ಏನೇನು ಸಮಸ್ಯೆ ಇದೆ ಏನಿಲ್ಲ ನೋಡುವುದಿಲ್ಲ. ಗರ್ಪಟ್ಟಿ ತುಂಬಿಕೊಳ್ಳಲು ಮಾತ್ರ ಬರುತ್ತಾರೆ. ಕುಡಿಯುವ ನೀರಿನ ಚರಂಡಿ ಕೂಡ ಹಾಗೇ ಇದ್ರೂನು ಹೇಳಿದ್ರೂ ಕೂಡ ಕ್ಲೀನ್ ಮಾಡುವುದಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಶಿವಯೋಗಿ ಕಲ್ಯಾಣ ಮಂಟಪ ಮಠದವರಿಂದ ಆರೋಪ ಮತ್ತು ಮಠದ ಶ್ರೀಗಳಿಂದ ಕೂಡ ಆರೋಪ. ಇಲ್ಲಿಯ ವಿಧಾನಸಭಾ ಕ್ಷೇತ್ರದ ಬಸವನ ಬಾಗೇವಾಡಿ ಎಂಎಲ್ಎ ಶಿವಾನಂದ ಎಸ್ ಪಾಟೀಲ್ ಸಾಹೇಬರು ಅನೇಕ ಕೆಲಸಗಳನ್ನು ನಮ್ಮ ಮಠದಲ್ಲಿ ಆಗಲಿ, ಊರಿನಲ್ಲಿ ಸಿಸಿ ರೋಡ್ಗಳನ್ನು ಆಗಲಿ, ಇಂತಹ ಹಲವಾರು ಕೆಲಸಗಳನ್ನು ನಮ್ಮ ಎಂಎಲ್ಎ ಸಾಹೇಬರು ಬಗೆಹರಿಸಿದ್ದಾರೆ. ಮಠದ ಶ್ರೀಗಳು ಮತ್ತು ಊರಿನ ಯುವಕರು ಹೇಳಿದರು, ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಕೆಲಸ ಆಗಿಲ್ಲ, ಯಾವುದೇ ತರಹದ ಕೆಲಸ ಮಾಡಿಲ್ಲ ಎಂದು ಸಾರ್ವಜನಿಕರು ದೂರಿದರು.
ಬರ್ತಾರೆ, ಪರ್ಸನ್ ಭಕ್ತರು ಬರ್ತಾರೆ. ಮತ್ತು ನಾಲ್ಕು ಜಾತ್ರೆ ಅಕ್ಕಾವ. ಜಾತ್ರೆ ಅಕ್ಕವಪ್ಪ ಅಂದ್ರೆ ಇಟ್ಟು ಊರೆಲ್ಲ ಗಲೀಜಿರ್ತದ. ಪಂಚಾಯತಿ ಅವ್ರ ಹೊತ್ತು ಇದು MLA ಸಂಬಂಧಪಟ್ಟಿದಿಲ್ರಿ. ಪಂಚಾಯತಿ ಅವರು ಒಟ್ಟಾರೆ ಕೆಲಸ ತೊಗೊಳಗ್ಯಾರ ಹೊಟ್ಟೆ ಅದನ್ನ. ಇವ್ರು ಮೆಂಬರ್ ಅವ್ರು ತೊಗೊಳ್ರು, ಅವ್ ವಾಟರ್ ಏನು ಕಸ ಹೊಡಿತಾರದಲ್ರಿ, ಆ ಮಾತ್ರ ಹೊಟ್ಟೆ ಹೇಳಿದ್ರೆ ಬಳಿಲಿಕ್ಕೆ ತೆರಿಲ್ರಿ ಹೊಟ್ಟೆ. ನಾವೇ ಇದೇ ಹುಡುಗರು ಇಟ್ಟು ಎಲ್ಲ ಸ್ವಚ್ಛ ಬಳಬೇಕಾರ ಅದನ್ನ. ಅವ್ ಎಲ್ಲ ಏನು ಗುಡಿ ಮುಂದೆ ಇರ್ತಾವ ಎಲ್ಲ ಮಾಡ್ತಾ ಇರ್ತಲ್ರಿ, ನಾವೇ ಬಳಿಬೇಕು ಅದನ್ನ.
ಇರ್ತಾರಲ್ರಿ.
ಆ ಪಂಚಾಯತಿ ಅವರು ಅದನ್ನ ಇಟ್ಟು ಕೆಲಸ ಅದೇ ಒಂದು ನಮಗೆ ಹೆಚ್ಚು ಗಲೀಜಾಲಕತ್ತರಿ. ಅದು ಹಂದಿ ಯಾವರ ಬಂದು ತವಿರ್ತಲ್ರಿ, ಇಟ್ಟು ಎಲ್ಲ ಹಂಗೆ ಬಿಟ್ಟು ಹೋಗ್ಬಿಡ್ತಾನೆ, ಒಟ್ಟ ಬಳಿಲಾಕತ್ತೆ ಇಲ್ರಿ. ನಾವು ಭಾಳ ಭಾಳ ಪ್ರೆಷರ್ ಹಾಕಾನ ಸ್ವಲ್ಪ ಎಲ್ಲರ ಹೊಡೆದ ಕಿಶನ್ ಹೋಗ್ಬಿಡ್ತಾನೆ. ಮೇನ್ ಸರ್ಕಲ್ಗಳು ಇಟ್ಟು ಹೊಡೆದು ಹೋಗ್ಬಿಡ್ತಾನೆ ರೀ ಅವ್ನು. ಎಲ್ಲೆಲ್ಲ ಸರ್ಕಲ್ ಇರ್ತಾವೆ ಮೇನ್ ಪ್ಲೇಸಿಗೆ. ಆಯ್ತಾ, ಅವ್ರು ಊರಾಗ ದೊಡ್ಡ ದೊಡ್ಡ ಲೀಡರ್ ಬರ್ತಾರಲ್ಲ, ಲೀಡರ್ ಮನೆ ಮುಂದೆ ಕಸ ಹೊಡೆದು ಹೋಗ್ಬಿಡ್ತಾನೆ ರೀ ಅವ್ನು. ಸ್ಪಷ್ಟವಾಗಿ ಹೇಳೋದಿದೆ ನಾನು. ಯಾರ್ಯಾರು ಸದ್ ಯಾರು ಸದ್ ಊರಾಗ ಯಾರು ಲೀಡರ್ಗಳು ಇರ್ತಾರೆ, ಯಾರು ಬೈತಿರ್ತಾರ, ಅವ್ರ ಮುಂದೆ ಕಸ ಹೊಡೆದ ಕಸಿಂದ ಅವ್ರಿಗೆ ಕರಿ ಹಾಕ್ಸಂತ ಹೋಗ್ಬಿಡ್ತಾನೆ ರೀ.
ಏನು ಮಾಡ್ತಾವ ಗೊತ್ತೇನು ಸರ್?
ನಾವು ಏನ್ರ ಮಠ ನಮ್ಮ ಮಠ ವತಿಯಿಂದ ಅವ್ನ್ ಗುಡಿ ವತಿಯಿಂದ ಹೇಳಕತ್ತಾನ, ಅದನ್ನ ಕೆಲಸ ಮಾಡಲ್ರಿ ಅವ, ಕಸನ ಹೊಡ್ಯಲ್ರಿ ಅವ. ಇದರಿಂದನೇ ಅವ ಭಾಳ ತೊಂದರೆ ಆಗ್ಲಕತ್ತದ ರೀ. ಇದು ಮಾಡ್ಬೇಕಿಲ್ಲ, ಸಿಸಿ ರೋಡ್ ಇದು ಎಲ್ಲ ಗೌರ್ಮೆಂಟ್ ಜಾಗ ಐತಿ, ನಮ್ಮ ಮಠಕ್ಕೆ ಸಂಬಂಧಪಟ್ಟ ಜಾಗ ಅಲ್ರಿ ಅದು.
ಇಲ್ರಿ, ತಾವು MLA ಒಂದು ಮೇಲ್ನೋಟಕ್ಕೆ ತಂಬರ್ರಿ. MLA
sir ನೋಡ್ರಿ,
ಇದು ಸಣ್ಣ ವಿಷಯಕ್ಕೆಲ್ಲ ಮೇಲೆ ತನ ಹೋಗ್ಬಾರ್ದು ನಮ್ಮ ವಿಷಯ ರೀ. ಇದು MLA ಸಂಬಂಧಪಟ್ಟಿದಲ್ರಿ, ಇದು ಮೆಂಬರ್ಗಳಿಗೆ ಮತ್ತು ಪಂಚಾಯತಿಗೆ ಸಂಬಂಧಪಟ್ಟ ವಿಷಯ ರೀ ಇದು.
MLA ಗಮನಕ್ಕೆ ತಂಬರ್ರಿ ನೀವು. ಅದು ನೋಡೋಣ, ಅವರು ಹೇಳ್ರಿ. ಪಂಚಾಯತಿಗೆ ಎಷ್ಟೇ ಹಲವಾರು ಸಾರಿ ಹೇಳಿದ್ರು ಅವ್ರು ಏನೋ ಕ್ರಮ ತಗೋತಾ ಇಲ್ಲ, ಏನೋ ಯಾವುದೇ ತರನು ಕ್ಲೀನ್ ಮಾಡ್ತಾ ಇಲ್ಲ.
ಮತ್ತೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಶಿವಾನಂದ ಪಾಟೀಲ್ ಸಾಹೇಬ್ ನಮ್ಮ ಗೌರ್ಮೆಂಟ್ ಅನುದಾನಗಳು ಏನದು ಯಾವ್ಯಾವ ನಮ್ಮ ಊರ್ ಕೆಲಸಗಳು ಯಾವ ಹೋದ್ರು ಮಾಡಿ ಕೊಟ್ಟಾರೆ ಅವರು, ಎಲ್ಲ ಮಾಡ್ಯಾರ ಅವರು.
ಎಲ್ಲಾನು ಮಾಡ್ಯಾರ.
ನಾವು ಯಾವ್ದೇ ಸಣ್ಣ ಪುಟ್ಟ ವಿಷಯಗಳು ಏನಾದ್ರು ಇದು ಏನು ಮಾಡ್ಬೇಕಿದ್ದು ಮೆಂಬರ್ ಸಂಬಂಧಪಟ್ಟ ವಿಷಯ ರೀ ಇದು. ಇದು ಈ ಮೆಂಬರ್ ಸಂಬಂಧಪಟ್ಟಿದಲ್ರಿ, ಪಂಚಾಯತ್ ಮಾಡತಕ್ಕದ್ದು ಇದ್ರಿ. ಶಿವಾನಂದ ಪಾಟೀಲ್ ಯಾವುದೇ ನಮ್ಮ ಕೆಲಸಗಳು ಹೋದ್ರೆ ನಮ್ಮ ಊರ ವತಿಯಿಂದ ಸಣ್ಣವರಲ್ಲಿ ದೊಡ್ಡವರಲ್ಲಿ ಎಲ್ಲ ಕೆಲಸ ಮಾಡ್ಯಾರಿ. ನಮ್ಗೆ ಎರಡು ಮೂರು ಸಲ ಅನುದಾನ ಹಾಕ್ಯಾರ ಅವರು, ಅನುದಾನ ಹಾಕ್ಯಾರ. ಮತ್ತು ನಮ್ಮ ಊರು ಶಿಶಿ ರೋಡಿಗೆ ಮಾಡಿಕೊಟ್ಟಾರ, ಡಾಂಬರ್ ರೋಡ್ ಮಾಡ್ಯಾರ. ಮತ್ತು ಎಲ್ಲ ಊರಾಗ ಏನು ಸಮಸ್ಯೆಗಳದಾವ ಎಷ್ಟು ಎಲ್ಲಾರು ಮಾಡ್ಕೊಟ್ಟಾರ.
ಇಲ್ಲಿ ಮಹಿಳೆಯರ ಶೌಚಾಲಯ ಒಂದು 30 ವರ್ಷದಿಂದ ಇಲ್ಲ ಅಂತ್ರಿ. 30 ವರ್ಷದಿಂದ ಭಾಳ ಸಮಸ್ಯೆ ಅಂತ ಹೇಳಕತ್ತಾರ.
ಇವ್ರು ಅಂದ್ರಪ್ಪ ಅಂದ್ರ ಒಂದ್ ಇಲ್ರಿ ಸರ್, ಇಲ್ರಿ ಇಲ್ರಿ ಹಾಗೇನ್ ಸರ್ ಸರಿ ಇವ್ರು ಗುರ್ತಿಲ್ರಿ.
ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರ ಅಂತ?
ಅವ್ರು ಹೇಳ್ಯಾರ ಸಾಹೇಬ್ರು, ನೀವು ಜಾಗ ತೋರಿಸ್ರಿ, ಜಾಗ ತೋರಿಸಿ ಕಟ್ಟಿಸ್ಕೊಡ್ತೈತೆ ಹೇಳ್ಯಾರ ಅವರು.
ಜಾಗ ಐತೆ ಅಂತ ಹೇಳ್ತಾರೆ ಗ್ರಾಮಸ್ಥರಿಗೆಲ್ಲ, ಗೌಂಟನ್ ಜಾಗ ಐತೆ ಅಂತ ಹೇಳ್ತಾರೆ.
ಗ್ರಾಮಸ್ಥರ ಜಾಗ ಅಂತ ಹೇಳ್ತಾರಲ್ರಿ, ಇರ್ಬೇಕಾಗಿದ್ದ ಸ್ಮಶಾನ ಒಂದೇ ರೀ ಇಲ್ಲಿ. ಮುಂದಾಕ ಮ್ಯಾಗ ಗುಡ್ದಾಗ ಹೋಗ್ಬೇಕ್ರಿ, ಗುಡ್ದಾಗ ಸರ್ಕಾರ ಗುಡ್ದಾಗ ಹೋಗ್ಬೇಕ್ರಿ.
ಹಾಂ, ಮ್ಯಾಗ ಗುಡ್ದ
ಅವ್ರ ಕಡೆ ಸರ್ ಕಡೆ ತಪ್ಪಿಲ್ರಿ ಅದು. ಅದು ಜಾಗ ಎಲ್ಲಾರ್ಕೆ ಉಳ್ದದ್ರಿ ಅದು.
ಸರ್. ಈ ಸರ್ ನೋಡ್ರಿ, ಅವ್ರ ಕಡೆ ಏನು ತಪ್ಪಿರೋದಿಲ್ಲ ರೀ. ಅವ್ರ ಗ್ರಾಮದವ್ರು ಹೇಳಿರ್ತಾರೆ ಮಾಡ್ಕೋತ ಅನುದಾನ ಹಾಕಿರ್ತಾರೆ.
ಅವ್ರು ಮಾಡ್ಕೋತ ಯಾವಾಗ ಹೇಳ್ಯಾರ, 2-3 ಸಲ ಹೇಳಿವ್ರಿ ನಾವು. ಮತ್ತು ಅವ್ರು
ಇವ್ರು ಗ್ರಾಮ ಪಂಚಾಯತಿಯವರೇ ಮಾಡ್ತಾರೆ, ಅವ್ರ ಬುದ್ಧಿ ಬೇಕಿಲ್ರಿ. ಸದಾ ನಾವ್ ಎಲ್ಲಿ ಆಗ್ಲಕ್ಕ ಒಂತಲ್ಲಿ ಒತ್ತಾಟಿ ಜಾಗ ತೊಗೊಂಡು ಮಾಡಿ ಕೊಡ್ಬೇಕಪ್ಪ ಊರ್ ಕಡೆ ಅದನ್ನು ಬೇಕಿಲ್ರಿ ಅವ್ರಿಗೆ. ಮತ್ತು ಅವ್ರ ಮುಖ್ಯಸ್ಥರ ನಾವು ಮಾಡಿರ್ತೇವ್ರಿ, ಅವ್ರು ಮತ್ತೆ ಅದನ್ನೇ ತಿನ್ಕೋದಾರ ಹಿಡಿದ್ರೆ ಹೆಂಗೆ ಮಾಡುದ್ರಿ? ಹೌದಿಲ್ರಿ? ಒತ್ತಾಟ್ರೆ ಜಾಗ ತೊಗೊಂಡು ಒತ್ತಾಟಿ ಮಾಡಿ ಕೊಡ್ಬೇಕ್ರಿ. ಅವ್ರ MLA ಕಡೆ ಇಲ್ಲಿದ್ರೆ ಅವ್ರು ಅನುದಾನ ಕೊಟ್ಟಿರ್ತಾರೆ ಮಾಡತ್ತೇಳಿ, ಇವ್ರು ಮಾಡ್ಬೇಕು ಇವ್ರ ಪರಿಜ್ಞಾನ ಇಲ್ಲಲ್ರಿ ಇವ್ರಿಗೆ.
ಸ್ಪಷ್ಟವಾಗಿ ಹೇಳ್ಯಾರ, ಹೆಣ್ಮಕ್ಳು ತೊಂದರೆ ಭಾಳ ಆಗ್ಯಾವ.
ಇದಿಷ್ಟು ಗ್ರಾಮಸ್ಥರು ಹೇಳುವಂಥದ್ದು ಸಮಸ್ಯೆಗಳು.
ಮೇನ್ ಅಂದ್ರೆ ಅದೇ ಇಂಪಾರ್ಟೆಂಟ್. ಹಾಂ, ಶೌಚಾಲಯ
ಅದು ಫಸ್ಟ್ ಈ ಊರಿಗೆ ಅಳಿಚನೆ ಸಮಸ್ಯೆ ಇರೋದು ಅದೇ ರೀ, ಹೆಣ್ಮಕ್ಳು ಶೌಚಾಲಯ ರೀ. ಈಗ ಗಾಡಿ ತೊಗೊಂಡು ಬರ್ತಿರ್ತೇವ್ರಿ, ಗಾಡಿ ತೊಗೊಂಡ್ ಬರುವಾಗ ಹೆಣ್ಮಕ್ಳು ರೋಡ್ ಮೇಲೆ ಕೂತಾರೆ, ಎದ್ ನಿಂದಿರ್ತಾರೆ ಹೆಣ್ಮಕ್ಳು ಸಣ್ಣವರು ದೊಡ್ಡವರು.
ನಿಂದಿರ್ತಾರೆ.
ಮತ್ತು ಅದು ಹೆಣ್ಮಕ್ಳು ಹೋಗ್ಕೊಂಡು ಸಂಜೆ ಟೈಮಿಗೆ ಹೋಗ್ರಿ. ಹಗಲತ್ತ ಹೆಣ್ಮಕ್ಳು ಸಂಡಸ್ಕ್ ಬತ್ತಪ್ಪ ಅಂದ್ರೆ ಅವ್ರಿಗೆ ಹೋಗ್ಲಕ್ಕೆ ಇಲ್ಲಿ ಜಾಗನೇ ಇಲ್ರಿ ಅವ್ರಿಗೆ ಒಟ್ಟಿ ಎಲ್ಲಿ ಇಲ್ಲ, ಕಾಲ್ ಮಿಡಿಲಕ್ಕೂ ಜಾಗ ಇಲ್ಲ, ಸಂಡಸ್ಕೊಲಕ್ಕೂ ಜಾಗ ಇಲ್ಲ ರೀ.
ಜಾಗ
ಮತ್ತು ಗಂಡು ಮಕ್ಳಿಗೆ ಶೌಚಾಲಯ ಇಲ್ರಿ ಎಲ್ಲಿಗೆ. ಇವು ಎರಡು ಈ ಸದ್ದ ಈ ಊರು ಸಮಸ್ಯೆ ಪಟ್ಟಿದ್ದ ಸಮಸ್ಯೆ ಇದ್ದಿದ್ದು ಅದೇ ನೋಡ್ರಿ, ಹೆಣ್ಮಕ್ಳು ಮಾತ್ರ.
ತಾವು ಈ ಮಠದ ಮಠಾಧೀಶರು ಇದಿರಲ್ಲ, ತಮ್ಮಲ್ಲಿ ಒಂದು ಈ ಚಾನಲ್ ಮೂಲಕ ಮನವಿ ಏನಂದ್ರ, ಯಾವುದೇ ಗ್ರಾಮ ಪಂಚಾಯತಿಯವರು ಮಾಡ್ಲಿಕ್ಕಂದ್ರ ತಮ್ಮ ಮಠದಿಂದ ಏನು ಭಕ್ತಾದಿಗಳು ಕೂಡಿಟ್ಟಂತ ಹಣ ಒಂದು ಅದೇ ಒಂದು ಎಲ್ಲರೂ ಒಂದ್ ಕಡೆ ಸಮುದಾಯ ಶೌಚಾಲಯ ಮಹಿಳೆಯರಿಗೆ ಕಟ್ಸಿಕೊಟ್ರ ತಮ್ಮದೊಂದು.
ಅಷ್ಟು ದುಡ್ಡು ನಮ್ಮ ಪ್ರಾಫಿಟ್ ನಮ್ಮದಿಲ್ರಿ, ನಮ್ಮ ಮಟ್ಟದ್ದು ಅಷ್ಟು ಪ್ರಾಫಿಟ್ ನಮ್ಮದಿಲ್ರಿ.
ಸಣ್ಣ ಪ್ರಮಾಣದ ಗುಡಿಗಳದಾವ್ರಿ.
ಸಣ್ಣ ಪ್ರಮಾಣದ ಗುಡಿನ ಭಕ್ತರ ಮೇಲೆ ಬೆಳ್ಕೊತಂದ್ರೆ ಅಷ್ಟು ಪ್ರಾಫಿಟ್ ಇಲ್ರಿ.
ನಾವು ಬೇಕಂದ್ರೆ ರೊಕ್ಕ ಕೊಟ್ಟು ಚರಂಡಿ ಅದು
ಇದನ್ನ ಇದು ಏನ್ರಿ ನಮ್ಮ ಗುಡಿ ವತಿಯಿಂದ ಚರಂಡಿ ಕೈಲಿ ರೊಕ್ಕ ಕೊಟ್ಟು ಬಳಸೇವ್ರಿ ಇದನ್ನ.
ಹಾಂ,
ಚರಂಡಿ ಏನದಲ್ರಿ ಇದನ್ನ ಇಲ್ಲಿ ಇದೇ ಹುಡುಗರು ಅದಾವ ನೋಡ್ರಿ ಇಲ್ಲಿ.
ಹಾಂ, ಗುಡಿ ವತಿಲಿಂದ ಮಾಡ್ಕೊಂಡ್ರಿ.
ಇದೇನದಲ್ರಿ, ಇದೇನು ಅದಲ್ಲ, ನಮ್ಮ ಗುಡಿ ವತಿಯಿಂದಾನೇ ಸಾವಿರ ಒಂದು ಅಮಾಸಿ ಒಂದು 1,000 ರೂಪಾಯಿ ಕೊಡ್ತೀವಿ.
ಹಾಂ
1,000 ರೂಪಾಯಿ ಕೊಟ್ಟು ಹುಡುಗರು 1,000 ರೂಪಾಯಿ ಕೊಟ್ಟು ಕೃಷಿ ಸ್ವಚ್ಛ ಮಾಡಿಸ್ತೀವಿ ಅದನ್ನ. ಸ್ವಚ್ಛ ಮಾಡಿಸಿ ಬಿಡ್ತೀವಿ. ಅವ ಅದನ್ನ ಒಟ್ಟೆ ಭಾಳ ನೋಡಲ್ರಿ ಅವ. ಇವರು ಮೆಂಬರ್ಗಳು ಹೇಳಿದ್ರು ಅವರು ತಲೆ ತಗೊಳ್ರಿ, ಮತ್ತು ಅವ ಅವ್ರ ಪಂಚಾಯತಿ ಅವರು ತಲೆ ತಗೊಲ್ಲ.
ಹಾಂ,
ನಾ ಬಿಟ್ಬಿಟ್ಟಿವ್ರಿ ಆಶೆ ಅವ್ರನ್ನ. ಹಲವಾರು ಈ ಮೆಂಬರ್ಗಳು ಬಂದು ಹೋದ್ರು ಹಿಂಗೆ ಆಗ್ಯದ ನಮ್ಮ ಮನೆ ಬರ ಆ ಒಟ್ಟೆ.
ಇಲ್ಲ, ವಿಶೇಷವಾಗಿ ತಮ್ಮ ಮಠದಿಂದ MLA ಒಂದು ಮನವಿ ಮಾಡ್ಕೋರಿ, ಒಂದು ಮಹಿಳೆಯರಿಗೆ ಮಹಿಳೆಯರಿಗೊಂದು ಸಮುದಾಯ ಶೌಚಾಲಯ ಆಗ್ಬೇಕಂತ ಒಂದು ಮನವಿ ಮಾಡ್ಕೋರಿ.
ನೋಡ್ರಿ, ಇಂಥ ವಿಷಯ ಸಣ್ಣ ವಿಷಯ ಯಾವ ಸಂಬಂಧಪಟ್ಟಿದ್ರಿ.
ಅವರಿಂದ ಅಲ್ರಿ, ಗ್ರಾಮ ಪಂಚಾಯತಿಯಿಂದ ಆಗ್ಲಿಕ್ಕಂದ್ರೆ ಅವರಿಂದ ಆಗಲಿ ಅಂತ ನಮ್ದು ಒಂದು ಇದು ಮನವಿ.
ನಾವು ಅದನ್ನ ವಿಚಾರ ಮಾಡಿ ನಾವು ನಾವಂದ ಒಂದು ಮಠ ವತಿಯಿಂದ ಹೇಳಕ್ ಹೋಗೋಣ, ಎಲ್ಲಾರ ಸಮಸ್ಯೆ ಬರ್ತದ ಹೇಳಕ್ ಹೋಗಲ್ರಿ. ಇಂಥ ಊರ ಹೇಳ್ಬೇಕ್ರಿ ಅದನ್ನ. ಅದೇ ನೋಡ್ರಿ ನಮ್ಮ ಸಮಸ್ಯೆ ಆಗಿದ್ದೆ ನಮಗೆ ಹೆಣ್ಮಕ್ಳದೊಂದು ಅದೊಂದು ಸಮಸ್ಯೆ ಆಗಿದ್ರಿ ಭಾಳ ಈಗ ಶೌಚಾಲಯದೊಂದು.
ತಮ್ಮ ಹೆಸರು ಮತ್ತಾರ?
ಶಿವಾನಂದ ಅವ್ರಿ.
ಅದು ನೀರಿನ ಸಮಸ್ಯೆ ಭಾಳ ಐತ್ರಿ ಇಲ್ಲಿ. ಅಲ್ಲಿ ಒಂದು ಟಾಕಿ ಆಗ್ಬೇಕ್ರಿ, ಇಲ್ಲಿ ಬ್ರಿಡ್ಜ್ ಆಗ್ಬೇಕ್ರಿ.
ಇಲ್ರಿ ಸರ್, ಐತ್ರಿ, ಅದನ್ನ ಮೇಂಟೆನ್ಸ್ ಕೊಡೋದು, ಮೇಂಟೆನ್ಸ್ ಇಲ್ಲ, ನಾವು ಮೇಂಟೆನ್ಸ್ ಮಾಡೋಲ್ಲ ಸರಿಯಾಗಿ.
ಹಾಂ ಹಾಂ, ಇಲ್ರಿ,
ಅಂದ್ರೆ ನಿಮ್ಮ ಊರಾಗ ದೊಡ್ಡ ಸಮಸ್ಯೆ ಅಂದ್ರೆ ಒಂದು ಮಹಿಳೆಯರ ಶೌಚಾಲಯ ಅಂತ ಹೇಳ್ತೀರಿ.
ಶೌಚಾಲಯ ಮೇನ್ ರೀ, ನೀರಿಂದ ಒಂದು ಮೇನ್ ರೀ, ಇವು ಬ್ರಿಡ್ಜಿನ ಒಂದು ಮೇನ್ ರೀ, ಇವು ಮೂರು ಮೇನ್ ಅದಾವ್ರಿ. ಮಳೆಗಾಲ ಬಂದಾಗ ಹೈಲಾಕ್ ಬರಲ್ರಿ, ಕುಡಿಬೇಕಂದ್ರೆ ನೀರು ಸರಿಯಾಗಿ.
ಕೂಸಾಕೊಂಡು ಸಾಲಿಗೆ ಹೋದ್ರೆ ಈ ಕಡೆ ಇರೋರು ಉಪವಾಸ ಇರ್ತಾವ್ರಿ. ಇದು ಪೂರ್ಣಿ ಭಾಳ ಅರ್ಜೆಂಟ್ ಅದ ನಮಗೆ.
ಹ್ಮ್ ಹ್ಮ್ ಹಳ್ಳ ಐತೇನ್ರಿ ಇದು?
ಅದು ಹಳ್ಳ ಐತ್ರಿ.
ಹಳ್ಳ ನೀರು ಒಟ್ಟು ದಿನ ಹರಿತಾವ್ರಿ ಇಟ್ಟು.
ಮಳೆ ಬಂತಂದ್ರೆ 2 ಗಂಟೆ ಬಂದಿ ಹಾಕಾವ್ರಿ.
ಬಂದ್ ಆಕರಿ ಸರ್.
ಸಾಲಿಗೆ ಹೋದ ಹುಡುಗರು ಆ ಕಡೆ ಇರ್ತಾವ್ರಿ, ಈ ಕಡೆ ರಗದಕ್ಕೆ ಹೋದ ಮಂದಿ ಆ ಕಡೆ ಇರ್ತಾರೆ. ಇದೊಂದು ಬ್ರಿಡ್ಜ್ ಮಾಡೋಂಥದ್ದು ವ್ಯವಸ್ಥೆ ಮಾಡ್ಬೇಕು.
ಅದೊಂದು ದೊಡ್ಡ ಸಮಸ್ಯೆ ಆಗಿದೆ ನಿಮ್ಗೆ.
ಹ್ಞೂ ರೀ.
ಮೂರು ಮೂರು ನಾಲ್ಕು ನಾಲ್ಕು ತಾಸು ಯಾವ ಕಡೆ ನೋಡು ಸರ್.
ಹ್ಞೂ ಕುರಿಯವ್ರು ಹೋದ್ರೆ ಆ ಕುರಿ ಈ ಕಡೆ ರೀ, ಮನುಷ್ಯರು ಆ ಕಡೆ, ಮನೆ ಈ ಕಡೆ ಅವ್ರು, ಕುರಿದೊಡ್ಡ ಈ ಕಡೆ ಅವ್ರಿ. ಅವ್ರು ಉಪವಾಸ ಇರೋದು 2 ದಿನ 3 ದಿನ ರೀ.
ಸಾಲಿ ಹುಡುಗರದು ಸಾಲಿಗೆ ಹೋಗ್ವಲ್ರಿ ಹುಡುಗರು.
ಹ್ಞೂ
ಸಾಲಿಗೆ ಹೋದ ಹುಡುಗರು ಬಗನ ಮಳಿ ಹಾಳಿಗಳು ಬತ್ತಪ್ಪ ಅಂದ್ರ ಈ ಸಣ್ಣ ಸಣ್ಣ ಮಕ್ಕಳು ರೀ,
ಇಟ್ಟಿಟ್ಟು ಕೂಸುಗಳು ಹೋಗ್ತಾವ್ರಿ, ಮತ್ತು ಹೊರ್ಕೊಂಡು ಹೋದ್ರೆ
ಹ್ಞೂ ಹ್ಞೂ
ಹಾಳು ಬತ್ತಪ್ಪ ಮುಗ್ದೈತಿ ಸರ್. ಅದು ಏನು 4 ತಾಸು ಹೋಗೋದೇನು 5 ತಾಸು ಹೋಗೋದು ಗೊತ್ತಿಲ್ಲ ರೀ.
ఎక్కు
ಹ್ಞೂ ಹ್ಞೂ
ಹಾಳ ನಿಂತಿಂದೆ.
ಪ್ರಕಾರ ಮಳೆ ಬಂದೇ ಆಗೋದು ರೀ.
ಅದೊಂದು ದೊಡ್ಡ ಸಮಸ್ಯೆ ಇದೆ ಅಂತ ಹೇಳ್ತೀರಿ.
ಹ್ಞೂ
ಹಾಂ, ದೊಡ್ಡ ಸಮಸ್ಯೆ ಸರ್.
ಏನಾದ್ರು ಕೂಲ್ ಆಗ್ಬೇಕೇನ್ರಿ?
ಪೂಲ್ ಆಗ್ಬೇಕು ರೀ, ಹೆಚ್ಚಿಗೆ ಹೆಚ್ಚಿಗೆ ಹೋಲಕ್ಕೆ ಪೂಲ್ ಆಗ್ಬೇಕು ನಮಗೆ.
ಹಾಂ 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 ಹ್ಞೂ ಹ್ಞೂ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಕಡೆ.
ಇದಕ್ಕೆ ಬೇರೆ ರಸ್ತೆನೇ ಇಲ್ಲ ಸರ್. ಅದಕ್ಕೆ ಹೋಲ ಆಚೆ ಕಡೆ ಹೋಲಕ್ಕೆ ರಸ್ತೆನೇ ಇಲ್ಲ ರೀ.
ಹ್ಞೂ ಹ್ಞೂ
ಇಬ್ರು
ಹ್ಞೂ ಏನು ಹೇಳ್ತೀರಿ ಚಾನಲ್ ಮೂಲಕ ಅವ್ರಿಗೆ ಏನು ಹೇಳಿ, ಅವ್ರಿಗೆ ಏನು ಮನವಿ ಮಾಡ್ಕೋತೀರಿ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಎಲ್ಲ ಗೊತ್ತೈತೆ, ಯಾವಸ್ ಮಾಡಿಕೊಟ್ರೆ ಸಾಕ್ರಿ ಸರ್.
ಇದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ರಿ ನಮ್ಗೆ, ಚಲೋ ಹೋಲಕ್ಕೆ ಬಿಡೋಕೆ ಕೂಸ ಕುನ್ನಿ ದಾಟಾಕ
ಮತ್ತೇನು ಅಧಿಕಾರಿಗಳಿಗೆ ಏನು ಏನದ
ಹ್ಞೂ ಹ್ಞೂ
ಸಾಲಿ ಹುಡುಗರು ಭಾಳ ಅಡಚಣೆ ಆಗ್ಯದ ರೀ.
ಹ್ಞೂ
ಇದಕ್ಕೆ ವ್ಯವಸ್ಥೆ ಮಾಡ್ಕೊಡು ಅಂತ ಕೇಳೋದು ಅಷ್ಟೇ ರೀ ಅವ್ರಿಗೆ.
ಹೋಲಕ ಬರ್ಲಕ್ಕ ಒಂದಿಟ್ಟು ಅನುಕೂಲ ಮಾಡಿಕೊಟ್ರೆ ಸಾಕ್ರಿ ಸರ್, ಮತ್ತೇನಿಲ್ಲ.
ಹ್ಞೂ
ಏನಪ್ಪ ಅಂದ್ರೆ ರೇಷನ್ ಕಾರ್ಡ ಬಂದ್ ಮಾಡ್ಯಾರ.
ಹ್ಞೂ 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 ಹ್ಞೂ
ನಮ್ಮ ಲಾರಿಗಳು ಅದಾವ, ಅವು ಒಂದು ವರ್ಷನೂ 6 ತಿಂಗಳು 3 ತಿಂಗಳು ಗಾಡಿ ಅದಾವ ರೀ. ಆ ಗಾಡಿ ಸಲಂದಾಗಿ ಬಂದ್ ಮಾಡಿಬಿಟ್ಟಾರೆ ಅವರು. ಈಗ ನಾವು ಕಂತು ಕಟ್ಟಲಿಲ್ಲಪ್ಪ ಅಂದ್ರೆ ಮರು ದಿವಸ ಅವರು ಬಂದು ಎಳ್ಕೊಂಡು ಹೋಗ್ತಾರೆ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ರೇಷನ್ ಕಾರ್ಡ್ ಪರಿಸ್ಥಿತಿ ಹಂಗೆ
ಹ್ಞೂ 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 ಅಂದ್ರೆ ನೀವು ತಾಲೂಕಾ ಫುಡ್ ಇನ್ಸ್ಪೆಕ್ಟರ್ಗೆ ಗಮನಕ್ಕೆ ತಂದಿರೇನು?
ಏನಿಲ್ಲ ರೀ ಸರ್. ಇದೇ ಒಂದು 8-10 ದಿವಸ ಆಯ್ತು ರೀ ಅದು.
ಹ್ಞೂ ಹ್ಞೂ
ಇದು ಪಬ್ಲಿಕ್ ಹೊಂಟು
ತಲಾಟೆ ಏನಂತಾರೆ ಅದಕ್ಕೆ?
ಏನು ಹೋಗಿ ಯಾರಿಗೂ ಭೇಟಿಯಾಗಿಲ್ಲ ರೀ.
ಬೆಟ್ಟ ಯಾವಾಗ ರೀ ಏನು ಹೇಳ್ತಾರೆ ನೋಡ್ರಿ.
ಇಲ್ಲಿ ಇದ್ದವರು ಸ್ವಲ್ಪ ಮುಖಂಡರು ಇದ್ದವ್ರು ಕೇಳಿದ್ಗಳೆ ನಿಮ್ಮ ಗಾಡಿಗಳು ಅದಾವು, ಅದಕ್ಕೆ ಬಂದ್ ಮಾಡ್ಯಾರ.
ಹ್ಞೂ ಹ್ಞೂ ಅಂದ್ರೆ ನಿಮ್ಮ ಸಮಸ್ಯೆ ಏನೈತೆ ಅವ್ರ ಮುಂದೆ ಹೇಳ್ಕೋರಿ, ಅವ್ರು ಬರ್ತಾರೆ, ನಿಮ್ಮ ಬಂದು ವೆರಿಫಿಕೇಷನ್ ಮಾಡ್ತಾರೆ ನಿಮ್ಗೆ. ಮನೆಗೆ ಏನು ಹೆಂಗೆ ಇದ್ದೀರಿ ನೀವು, ಹಾಂ ಎಕನಾಮಿಕ್ ನೀವು ಏನು ಸ್ಟ್ಯಾಂಡ್ ಇದ್ದೀರೋ ಲೋ ಇದ್ದೀರೋ ಏನಿದ್ದೀರೋ ಅಂತ ಅದೆಲ್ಲ ಪರಿಶೀಲನೆ ಮಾಡಿ ಅದು ಮುಂದೆ ಏನಾಗ್ತೈತಿ ನೋಡ್ತಾರೆ ಅವ್ರು.
ಬರೇ ಅವ್ರು ಏನಂತಾರೆ, ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಚೆಕ್ ಮಾಡಿತಾರ, ನಿಮ್ಮದು ಆಧಾರ್ ಕಾರ್ಡ್ ಮೇಲೆ ಏನಿದೆ ಡೀಟೇಲ್ಸ್ ಗೊತ್ತಾಕದ, ಅದಕ್ಕಾಗಿ ನಿಮ್ಮ ವಾಹನಗಳದು ವಾಹನಗಳ ಸರಿಯಾಗಿ ಬಂದ್ ಮಾಡ್ಯಾರ.
ಹ್ಞೂ ಹಾಂ ಹಾಂ
ಹೌದು, ವಾಹನಗಳಂತೂ ಅವಕ್ಕೇನೋ ರೋಗ ಕಟ್ಟುವಂತ ತಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಇವತ್ತೇ ಕಂತದ ಡ್ಯೂ ಅದಪ್ಪ ಅಂದ್ರೆ ನಾಳೆಗೆ ಅವರು ಬ್ಯಾಂಕ್ನವ್ರು ಬಂದು ಎಳ್ಕೊಂಡು ಹೋಗ್ತಾರೆ ಗಾಡಿಗಳು.
ಹ್ಞೂ ಹ್ಞೂ
ಈಗ ನಮ್ಮದು ಆ ಯುವಕರದು ಬಂದ್ ಮಾಡಿದ್ರಪ್ಪ ಅಂದ್ರೆ ಯುವಕರದು ಇದು ಹೆಂಗಂತ ನಾಳೆ.
ಹ್ಞೂ ಹ್ಞೂ
ಈಗ ನಮಗೆ ದುಡಿತಂತೂ ನೆಲಿಲ್ಲ, ಓನರ್ ಕಮ್ ಡ್ರೈವರ್ಗಳು ದುಡ್ಲಿಕತ್ತೆ ಮಾಡಿ ಗಾಡಿಗಳು ಅವು.
ಹ್ಞೂ ಹ್ಞೂ
ಮತ್ತು ಯುವಕರ್ನಿಟ್ಟು ಬಂದ್ ಮಾಡಿಬಿಟ್ರೆ ಮುಂದೆ ಹೆಂಗೆ ಅಂತ್ರಿ ಸರ್ ಅದು.
ತಿಂಗಳ ಎಷ್ಟು ದುಡ್ತಾರೆ ಗಾಡಿವು?
ಏ ತಿಂಗಳ ಅವು ಕೈಲಿನೇ ಹಾಕಂದ್ರೆ ಈಗ ಮನೆ ನಾವೇ ದುಡಿತೇವೆ ಅಂತೇಳಿ ಅವಕ್ಕೆ ನಡದ್ರಿ ಸರ. ಇನ್ನು ನಾವು ದುಡ್ಲಿಲ್ಲಪ್ಪ ಅಂದ್ರೆ ಅವು ಹೊಲ ಮಾರೇ ಕಟ್ಟಬೇಕ್ರಿ, ಇಲ್ಲಿಕಂದ್ರೆ ಬ್ಯಾಂಕ್ನವ್ರಿಗೆ ಬಿಡ್ಬೇಕ್ರಿ ಹೊಳ್ಳಿ ಗಾಡಿ.
ಹ್ಞೂ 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 ಹ್ಞೂ
ಪರಿಸ್ಥಿತಿ ಹಂಗೆ.
ಓರಿ ಹುಳ ಭಾಳ ರೀ ಗಟ್ಟದಾಗ.
ಹುಳ ಬಾಗ ಗಟ್ರದಾಗ ರೀ.
ಮನೆ ಮುಂದೆ ಕುಂದ್ರ ಕೊಡಲ್ರಿ, ಮನ್ಯಾಗ ಕುಂದ್ರ ಕೊಡಂಗಿಲ್ಲ ರೀ, ಆಟ್ ಹುಳ ರೀ.
ಹ್ಞೂ ಚರಂಡಿ ಕ್ಲೀನ್ ಮಾಡ್ತಾರೆ ರೀ, ಚರಂಡಿ ತೆಗಿತಾರೆ ಪಂಚಾಯತ್ರು ಬಂದು.
ಓರಿ ಏ ತೆಗಿತಾರೆ ಯಾವಾಗಾರ, ಅದು ದಿನ ನಾವು ಬಂದು ತೆಗಿದಿಲ್ಲ ರೀ ಅಪ್ಪ.
ದಿನ ಯಾರು ಬಂದು ತೆಗಿತಾರೆ ರೀ ಅಜ್ಜಿ ನೀವು?
ಹ್ಞೂ ರೀ, 15 ದಿನಕ್ಕೆ 8 ದಿನಕ್ಕಾರ ತೆಗಿಬೇಕಿಲ್ಲ ರೀ.
ಹ್ಞೂ
ಆಯ್ತು ರೀ, ಎರಡು ಮನೆ ನೀರು ಉಂಡವ್ರಿ ಅಪ್ಪ ನಮ್ಮ. ಇಟ್ಟು ಮಠ ಆಯ್ತಾ ರಮೇಶನ್, ಇಟ್ಟು ಮಠ ನೀರು ರೀ ಅಪ್ಪ.
ಹಾಂ ಮನೆ ಬಿದ್ದಿತ್ತೇನ್ರಿ? ಮನೆ ಮಳಿಗೆ ಮನೆ ಮಳೆಗೆ ಬಿದ್ದಿದ್ರಿ ಮನೆ?
ಓ ರೀ ಬಿದ್ದಿಲ್ಲ ರೀ, ಎರಡು ನೀರು ಹೊಕ್ಕಾವ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ನೀರು ಎರಡು ಸರಿ ಆಯ್ತು ನೋಡ್ರಿ ನೀರು ಹೋಗ್ಲಕತ್ತಿ. ಹೋದ ವರ್ಷ ನೀರು ಹೊಕ್ಕಾರಿ, ಈ ವರ್ಷ ನೀರು ಹೊಕ್ಕಾವ ನೋಡ್ರಿ ಅಪ್ಪ ನಮ್ಮ.
ಮನೆ ಪನಿ ಹಾಕ್ಯಾರೇನ್ರಿ ನಿಮ್ಗೆ?
ಹಾಕ್ಯಾರಿ, ಮೊದಲು ಹಾಕ್ಯಾರ ನೋಡ್ರಿ ಮನೆಗಳು.
ಹ್ಞೂ ಮತ್ತೇನು ಸಮಸ್ಯೆ ಏನೈತ್ರಿ?
ಹ್ಞೂ ರೀ.
ಮತ್ತೇನ್ರಿ?
ಏನಿಲ್ರಿ, ಹುಳದ್ ಭಾಳ ಬೆಂಗಡಿಗೆ ನೋಡ್ರಿ, ಕುಂದ್ರ ಕೊಡಲ್ದು, ನೀರು ಹೊಕ್ಕವ್ರಿ ಮನ್ಯಾಗ. ಇದೇ ಒಂದು ನೋಡ್ರಿ.
ಒಟ್ಟು ಚರಂಡಿ ಕ್ಲೀನ್ ಆಗ್ಬೇಕಂತ ಹೇಳ್ತೀರಿ?
ಓ ರೀ.
ಚರಂಡಿ ಕ್ಲೀನ್ ಆಗ್ಬೇಕಂತ ಹೇಳ್ತೀರಿ, ಹುಳ ಕುಡಿಸಲ್ಲ
ಹ್ಞೂ, ಅದೇ ನೋಡ್ರಿ, ಚರಂಡಿಗೆ ಅದಕ್ಕಾಗ್ಯಾವ್ರಿ, ಹುಳ ಆಟ ಆಗ್ಯಾವ್ರಿ ಅಪ್ಪ. ಮನೆ ಒಂದು ಎರಡು ಸರಿ ನೀರು ಹೊಕ್ಕವ.
ಹ್ಞೂ ಹ್ಞೂ
ಈಟೇ ನೋಡ್ರಿ ಸಮಸ್ಯೆ ನಮ್ದು. ಏನು ಮನೆ ಮೊದಲು ಮನೆ ಹಾಕ್ಯಾರಿ ಅಪ್ಪ.
ಹ್ಞೂ ಹ್ಞೂ ಏನೇನು ಸಮಸ್ಯೆ ಅದ ರೀ ಊರಾಗ?
ಇಲ್ಲ.
ನೀರು ಸರಿಯಾಗಿ ಬಿಡ್ತಾನೋ ಇಲ್ರಿ?
ಬಿಡ್ತಾನೆ ರೀ, 4 ದಿನಕ್ಕೊಮ್ಮೆ ಬಿಡ್ತಾನೆ. ಇವು ಚರಂಡಿ ಪರಂಡಿ ಹಿಂಗೆ ಅದಾವಲ್ಲ ರೀ, ಮತ್ತು ಏನು ಮಾಡೋದಪ್ಪ?
ಹ್ಞೂ
ಹಿಂಗೆ ಹಿಂಗೆ
ಚರಂಡಿ
ಹ್ಞೂ,
ಮತ್ತೆ ಚರಂಡಿ ಮಾಡಿ
ಮಾಡಿಲ್ರಿ?
ಹಿಂಗೆ ಹೊಕ್ಕಾವ್ರಿ.
ರೋಡಿನ ಮ್ಯಾಗೆ ಮಾಡ್ಬಿಟ್ರೇನ್ರಿ ಚರಂಡಿ ಅವರು?
ಹ್ಞೂ ರೀ, ರೋಡಿನ ಮ್ಯಾಗೆ ರೀ ಅವು ಹೋಗು
ಹ್ಞೂ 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 ಮತ್ತು ಪಗಾರ ಗೀಗಾರ ಬರ್ತಾರೆ ನಿಮಗೆ ರೀ?
ರೋಡಿಗೆ.
ವಯಸ್ಸಾದ ಪಗಾರ ರೀ?
ಇಲ್ಲ ರೀ, ಏನೂ ಇಲ್ಲ. ನಮ್ಮ ಮನ್ಷ್ಯ ಕಾಲ ಪಾಲ ಹಿಡ್ದಾವು, ಅವಕ್ಕೂ ಏನೂ ಇನ್ನೂ ಬಂದಿಲ್ಲ ರೀ, ಮಾಡಿಲ್ಲ, ಬಂದಿಲ್ಲ ರೀ ಸುಳ್ಳೇ ಯಾಕೆ.
ಹ್ಞೂ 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 ಈಗ ಗೃಹಲಕ್ಷ್ಮಿ ಬರ್ತಾನ್ರಿ? ರೇಷನ್ ಕಾರ್ಡ್ ಐತ್ರಿ?
ಹ್ಞೂ, ಅದ ರೀ.
ಹ್ಞೂ, ಗೃಹಲಕ್ಷ್ಮಿ ಬರ್ತೈತ್ರಿ.
ಹ್ಞೂ, ಬರ್ತಾವೆ ರೀ, ನಮಗೆ ಬರ್ತಾವೆ ರೀ.
ಹ್ಞೂ ಹ್ಞೂ
ಆದ್ರೆ ಅವ್ರ ಗಂಡಾಳಿಗಿಲ್ಲ.
ಹ್ಞೂ
ತಿಂಗ್ಳಿಗೆ ಬಿಡ್ತಾವೆ, ಒಂದು ತಿಂಗ್ಳು ಬರ್ತಾವೆ, ಬರ್ತಾವೆ ರೀ ಯಾವಾಗಾರ ಜರ.
ಹ್ಞೂ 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 ಹ್ಞೂ
ದಿನ ತಿಂಗ್ಳು ತಿಂಗ್ಳು ಏನು ಬಂದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
3 ತಿಂಗ್ಳಿಗೆ 4 ತಿಂಗ್ಳಿಗೆ ಒಮ್ಮೆ ಹಾಕ್ತಾನೆ ರೀ.
ಹ್ಞೂ ಹ್ಞೂ
ಇಟ್ಟೇ ರೀ, ಮತ್ತೇನೂ ಇಲ್ಲ.
ಹ್ಞೂ ಬರೋಬರ.
ಹ್ಞೂ ರೀ.
ಮತ್ತು ಅಂಗನವಾಡಿ ಐತಿ ಅದಾವ್ರಿ ಅಂಗನವಾಡಿಗಳು?
ಹ್ಞೂ, ಅದ ಅದಲ್ಲ ರೀ, ಇಲ್ಲೇ ಅದ ರೀ ಅಂಗನವಾಡಿ ಅದ ರೀ, ಇಲ್ಲೇ ಅದ. ಹುಡುಗರು ಹೊಕ್ಕಾವ.
ಮಕ್ಳು ಕರ್ಕೊಂಡು ಹೋಗ್ತಾರೆ ಅಂಗನವಾಡಿಗೆ?
ಹ್ಞೂ, ಕರ್ಕೊಂಡು ಹೋಕ್ಕಾರ ಹುಡುಗರು, ಹೊಕ್ಕಾವ್ರಿ ಇದೇ ಇಲ್ಲಿ.
ಹಾಲು ಹಾಲು ಮಕ್ಳಿಗೆ ಹಾಲು ಗೀಲು ಕುಡಿಸ್ತಾರೆ?
ಏನು ಮಾಡ್ತಾರನ್ರಿ ಅವು ನಮ್ಮ ಏನೋ ಹುಡುಗರು ನೀರು ಬಂದಾರ ರೀ ಏನೋ ಒಂದು ಜರ ಇದು ಮಾಡಿ. ನಮ್ಮ ಹುಡುಗರು ಇದು ಇಲ್ಲ, ನಾವೇನು ಹೋಗುದಿಲ್ಲ ರೀ.
ಹ್ಞೂ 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 ಹ್ಞೂ
ಆದ್ರೆ ಹೋಗೋರು ಕೇಳಿರಿ ಹೇಳ್ತಾರೆ ರೀ ಹುಡುಗರ್ನಪ್ಪ.
ಮತ್ತು ಬಾಣ್ತಿಯರಿಗೆ ಎಲ್ಲ ಅವು ಸವಲತ್ತುಗಳು ಬರ್ತಾವೆ ರೀ ಸರ್ಕಾರ. ಈಗ ಗರ್ಭಿಣಿಯರು ಇರ್ತಾರೆ, ಬಾಣ್ತಿಯರು ಇರ್ತಾರೆ, ಅಂಥವ್ರಿಗೆಲ್ಲ ಹುಡುಗಿರು ಸರಿಯಾಗಿ ಕೊಡ್ತಾರೆ.
ಹ್ಞೂ ರೀ, ಕೊಡ್ತಾರಂತ ಹೇಳ್ತಾರೆ ರೀ, ಯಾರಿಗೆ ಗೊತ್ತು.
ನಿಮ್ಮ ಮನ್ಯಾಗ ಅಂಥವ್ರು ಯಾರು ಅದಾರ ಯಾಕಾರ ರೀ?
ನಮ್ಮ ಮನ್ಯಾಗ ಇಲ್ಲ ರೀ, ಇದೇ ಹುಡುಗಿ ಅದ ರೀ.
ಹ್ಞೂ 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 ಕೊಡ್ತಾರೆ.
ಒಂದಿಟ್ಟು ಬೆಲ್ಲ ಪಲ್ಲ ಏನೋ ಕೊಡ್ತಾರಂತ ಹೇಳ್ತಾರೆ ರೀ. ಹ್ಞೂ ರೀ, ಕೊಟ್ಟಾರ ರೀ ಬೆಲ್ಲ ಅದು.
ಹಾಂ ಹಾಂ ಹಾಂ. ಹ್ಞೂ
ಹಿಂಗೆ ರೀ ಅವು.
ಮತ್ತೇನು ಸಮಸ್ಯೆ ಇಲ್ಲ ಅಂತ ಹೇಳ್ತೀರಮ್ಮ?
ಏನೂ ಇಲ್ಲ ರೀ.
ಹ್ಞೂ ಹ್ಞೂ ಬನ್ನಿ, ಇದಿಷ್ಟು ಗ್ರಾಮಸ್ಥರು ಹೇಳುವಂಥದ್ದು. ಬನ್ನಿ, ಇಲ್ಲಿ ಇನ್ನೊಬ್ಬರು ಅದಾರ ಕೇಳೋಣ.
ಹೇಳ್ತಾರ ಅವ್ರು ಏನೋ.
ಹೇಳಮ್ಮ, ಸಮಸ್ಯೆ ಏನೈತೆ ಹೇಳಿ.
ಏನು ಗಟ್ರ ಮಾಡ್ತಿದ್ರೆ ಮಾಡ್ರಿ, ಹಿಂಗೆ ಹೋಲಾಕತ್ತಾವು ಹುಳ ಪಳ ಹಾಕಿಸಿಂದ ಏನ್ರಿ ಆದ್ರೆ ಏನು ಮಾಡೋದ್ರಿ? ಗಟರ್ನು ಮಾಡಿರಿ, ನಮ್ಗೆ ಒಂದು ಜರ ಪಗಾರ ಮಾಡಿರಿ, ನಮಗೂ ತೋರ್ಸ ಹಾಲಕ್ಕೆ ಬಂದಾವು.
ಹ್ಞೂ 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 ಹ್ಞೂ
ಹ್ಞೂ, ಮತ್ತು ಏನ್ರಿ ಮಾಡಿರಿ. ಮತ್ತು ಊರಾಗ ಏನೋ ನಮಗೇನು ಗೋರ್ಮೆಂಟ್ದಿಂದ ಒಂದು ಮನೆ ಹಾಕಿಲ್ಲ ರೀ ಒಟ್ಟು. ನಾವು ಜೀವನದಾಗೆ ನಾವು ಸ್ವಂತ ಕಟ್ಕೊಂಡೇವ್ರಿ.
ಹ್ಞೂ ಸ್ವಂತ ಕಟ್ಕೊಂಡ್ರಿ ಮನೆ ಇದು? ಹ್ಞೂ ಹ್ಞೂ
ಒಂದೇನು ಹೊಲ್ದಾಗೂ ಏನೂ ಮಾಡಿಲ್ಲ ರೀ, ಮನ್ಯಾಗೂ ಏನೂ ಮಾಡಿಲ್ಲ. ಆಯ್ಸಮ್ಮ ಏನೂ ಇಲ್ಲ ನೋಡ್ರಿ ನಮ್ಗೆ.
ಹ್ಞೂ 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 ಈಗ
ನಮ್ಗೊಂದು ಮನೆ ಹಾಕ್ಸಿಲ್ಲ ನೋಡ್ರಿ, ಒಟ್ಟ ಒಮ್ಮೆ ಹಾಕ್ಸೇ ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಲ್ಲ ಸಂತೆ ಕಟ್ಸ್ಕೊಂಡೇವ್ರಿ ನಾವು.
ಏನು ಬೆಳೆ ಏನು ಹಾಕಿರಮ್ಮ ಹೊಲ್ದಾಗ? ಬೆಳೆ ಏನು ಹಾಕಿರಿ?
ಹೊಲ್ದಾಗ ತೊಗರಿ ಹಾಕ್ಯಾವ್ರಿ, ಉಳ್ಳಾಗಡ್ಡಿ ಹಾಕ್ಯಾವ್ರಿ. ತೊಗರಿ ಹೋಗ್ಯದ್ರಿ, ಆ ಉಳ್ಳಾಗಡ್ಡಿನೂ ಏನೂ ಇಲ್ರಿ ಅದು.
ಹ್ಞೂ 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 ಹ್ಞೂ
ಅದು ಹಾಗೆ ಬಿಟ್ಟೇವ್ರಿ. ಮತ್ತೇನದು
ಹ್ಞೂ ಹ್ಞೂ ತಲಾಟೆಯವ್ರು ಏನ್ರಿ ನಿಮ್ಮ GPSಗೆ ಮಾಡ್ಕೊಂಡು ಹೋಗ್ಯಾರ ರೀ?
ಮಾಡ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರೆ ರೀ. ಮತ್ತೇನು ಏನು ಮಾಡ್ಯಾರನ್ರಿ ಅದು ನಮ್ಗೆ ಗಂಡು ಮಕ್ಳಿಗೆ ಗೊತ್ತು ರೀ, ಅದು ನಮಗೆ ಗೊತ್ತಿಲ್ಲ ರೀ ಅದು.
ಹ್ಞೂ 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 ಇಲ್ಲ, ಬೆಳೆ ಪರಿಹಾರ ಸರ್ಕಾರನೂ ಅದೇ ಮಾಡಾಕತ್ತಿದ್ರಿ, ಒಂದು ಒಳ್ಳೆ ಯೋಜನೆ ಹಾಕೊಂಡೈತಿ.
ಹ್ಞೂ ಹ್ಞೂ
ಬರೀ ಬೆಳೆ ಪರಿಹಾರ ಬರುವಂಥದ್ದು ಮಾಡಾಕತ್ತಾರೆ ರೀ.
ಹ್ಞೂ ರೀ.
ನಿಮ್ಮ
ತೊಗರಿ ಎಟ್ಟಕ್ಕೊಂದು ಹೋಗ್ಯದ್ರಿ, ನೀರು ಉಂಡು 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 ಒಟ್ಟು ತೊಗರಿ ಹಾಳಾಗ್ಯದ್ರಿ ನಮ್ಮದು.
ಹ್ಞೂ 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 ಹ್ಞೂ
ಮತ್ತೇನು ತಕೊಂಡು ಹೋಗ್ಯಾರ ಮಾಡ್ಯಾರ ನಮ್ಮ ಮನ್ಯಾಗ ಗಂಡು ಮಕ್ಳಿಗೆ ಗೊತ್ತು ರೀ ಅದು.
ಹ್ಞೂ ಬರೋಬರ.
ಈಗ ಬಂದಾವನ್ರಿ ಅವ್ರ.
ಹ್ಞೂ ರೀ. ಮತ್ತು ಅವು ಮಾತ್ರ ರೊಕ್ಕ ಮಾತ್ರ ಬಂದಿಲ್ಲ ರೀ ನಮ್ಗೆ.
ಇನ್ನೂ ಬಂದಿಲ್ಲ, ಬರ್ತಾವ್ರಿ ಅಕ್ಕೋರು. ಹ್ಞೂ ಹ್ಞೂ ಅದು ಯಾರ ಹೆಸರು ಹೊಲ ಇರ್ತಿರೋ ಅವ್ರ ಅಕೌಂಟಿಗೆ ಜಮಾ ಮಾಡ್ತಾರೆ.
ಚಮ
ಹ್ಞೂ ರೀ,
ಹ್ಞೂ ಹ್ಞೂ
ಹೌದು ರೀ.
ನಮ್ಮ
ಹ್ಞೂ ರೀ.
ಹಾಂ, ಮತ್ತು ಪಗಾರ ಅದು ಎಷ್ಟು ದಿನಕ್ಕೆ ಮಾಡ್ತಾರೆ ರೀ?
ಈ ಪಗಾರ 60 ವಯಸ್ಸಿಗೆ 800 ಬರ್ತಾರೆ ಅಮ್ಮ.
ಹ್ಞೂ ರೀ.
600 800 ಬರ್ತಾವ್ರಿ.
ಹ್ಞೂ ರೀ.
ಮತ್ತು 70 65 ವಯಸ್ಸು ಮೇಲೆ ಆಯ್ತಂದ್ರೆ ಅವ್ರು 1200 ಬರ್ತಾವ್ರಿ.
65 ಆದ್ರೆ ಬರ್ತಾರೆ ರೀ.
1200 ಬರ್ತಾವ್ರಿ ಅಮ್ಮ.
ಹಾಂ, 60 ಆದ್ರೆ ರೀ?
66 600 ರೂಪಾಯಿ ಬರ್ತಾವ್ರಿ.
ಹೌದು ರೀ.
ಹ್ಞೂ.
ಹಾಂ ಹಾಂ ಹಾಂ.
ಮತ್ತೇನು ಸಮಸ್ಯೆ ಅದ? ಮತ್ತೇನು ಅಂಗನವಾಡಿದು?
ನಮಗೇನು ಮಾಡಿಲ್ಲ ರೀ, ನಮ್ಗೆ ಅಂಗನವಾಡಿದ.
ಅಂಗನವಾಡಿಗೆ ರೀ, ಅಂಗನವಾಡಿಯಾಗ ಮಕ್ಕಳಿಗೆ ಹಾಲು ಗೀಲು ಕುಡ್ಸೋದು.
ಹಾಂ, ಹಾಲು ಕುಡಿಸ್ತಾರೆ ರೀ, ಕುಡಿಸ್ತಾರ.
ಹ್ಞೂ.
ನಮ್ಮ ಮನ್ಯಾಗ ಮಕ್ಳು ಯಾರೂ ಇಲ್ಲ ರೀ.
ತತ್ತಿ ಗಿತ್ತಿ ಕೊಡ್ತಾರಿಲ್ರಿ?
ತತ್ತಿನೂ ಕೊಡ್ತಾರೆ ರೀ, ಎಲ್ಲ ಕೊಡ್ತಾರೆ ರೀ.
ಹ್ಞೂ
ನಮ್ಮ ಮನ್ಯಾಗ ಮೊಮ್ಮಕ್ಕಳು ದೊಡ್ಡ ಹೋಗ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ತಮ್ಮ ತಮ್ಮ ಈಗ ಸಾಲಿಗೆ ಹೋಗ್ಯಾರ ರೀ, ಸಂಸ್ಥೆ ಸಾಲಿಗೆ ಹೆಚ್ಚಾರ.
ಹ್ಞೂ.
ಏ ಬಿಡ್ಕೋತಿ, ಸಂಸ್ಥೆ ಸಾಲಿಗೆ ಹೆಚ್ಚಾರ, ಹೋಗಿ ಹೋಗ್ಯಾರ ರೀ ಎಲ್ಲರೂ.
ಹೌದೇನ್ರಿ? ಮತ್ತು ಇಲ್ಲಿ ಮಹಿಳೆಯರಿಗೆ ಶೌಚಾಲಯಗಳು ಅದಾನ್ರಿ? ಮಹಿಳೆಯರ ಶೌಚಾಲಯ ಅಂದ್ರೆ ಸಂಡಾಸ್ ಮಾಡಕ್ಕೆ ರೀ ಅಕ್ಕೋರ ಮಹಿಳೆಯರಿಗೆ.
ಅಂದ್ರೆ ಏನು ರೀ? ಅಯ್ಯ, ಅದು ಅಂತೂ ಎಲ್ಲಿ ಇಲ್ರಿ.
ಹ್ಞೂ
ಅದು ಸಂಡಾಸ್ ಮಾಡೋದಂತ್ರು ರೋಡಿನ ಮ್ಯಾಗ ಕುಂಡಿರ್ತೇವೆ ರೀ. ನಿಮ್ಮಂಥವ್ರು ಹಾಯ್ದು ಹೋಗೋರು, ಅವ್ರು ಬರೋಣ ನಾವು ಎದ್ದು ನಿಂದ್ರು, ನಾವು ಬರೋಣ ಅವ್ರು ಎದ್ದು ನಿಂದ್ರದು.
ಹ್ಞೂ ಹ್ಞೂ ಹ್ಞೂ.
ಅಂಥದಂತ್ರು ಏನೂ ಇಲ್ಲೇ ರೀ.
ಮತ್ತು ಇಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅಲ್ಲಿ, PDOಗಳು ಅಲ್ಲಿ, ನಿಮ್ಮ ಅವ್ರ ಗಮನಕ್ಕೆ ನೀವು ತಂದಿರಿ?
ಎಲ್ಲರೂ ನಮ್ಮ ಮಂದಿನೇ ಬಂದಾರ್ರಿ, ಬಂದ್ರೂ ಏನೂ ಮಾಡಿಲ್ರಿ.
ಹ್ಞೂ
ಮನಾರ್ ಜಾಗ ಅದ, ಒಂದಿಟ್ಟು ಹೆಣ್ಮಕ್ಳಿಗೇನು ಮಾಡಿಲ್ಲ.
ಹ್ಞೂ
ಇದಕ್ಕೆ ಮನೆ ಮನೆಗೆ ಒಂದು ಮನೆಗೆ ತೇಕಿಸಿಂದ ಒಮ್ಮೆ ಬಂದಿದ್ದು ರೀ ಅವು.
ಹ್ಞೂ ಹ್ಞೂ
ಅವಾಗ ಒಂದೊಂದು ಮನೆಗೆ ಮಾಡ್ಯಾರ ರೀ. ಆದ್ರೆ ನಾವು ನಮಗೆ ಯೂಸ್ ಮಾಡ್ಲಾರ್ಕೆಲ್ಲ ಬಿದ್ದು ಹೋಗ್ಯಾರ ಅವು.
ಹ್ಞೂ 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 ಹ್ಞೂ
ಅವು ಬಿದ್ದು ಹೋಗ್ಯಾರ ರೀ. ಇನ್ನು ಮತ್ತೆ ಹೊಳ್ಳಿ ಹೊಸದು ಮಾಡ್ತಿದ್ರು ಅಂದ್ರೆ ಒಂದು ಮಾಡತ್ತೆ ಹೇಳ್ರಿ ನಮ್ಗೆ.
ಹ್ಞೂ. ಈ ನಮ್ಮ ಚಾನಲ್ ಮೂಲಕ ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಹೇಳ್ತೀರಿ ನೀವು? ಏನು ಮಾಡ್ಬೇಕು ಅದು ಮಾಡೋದ್ರ ಬಗ್ಗೆ ರೀ, ಶೌಚಾಲಯ ಮಾಡೋದ್ರ ಬಗ್ಗೆ.
ಮಾಡತ್ತೆ ಹೇಳ್ತೇವೆ ರೀ, ಮಾಡಬ್ಯಾಡತ್ತೆ ಯಾಕೆ ಹೇಳೋಣ್ರಿ?
ಹ್ಞೂ ಹ್ಞೂ.
ನಮಗೂ ಮರ್ಯಾದೆ ಬೇಕಿಲ್ರಿ ಅಂದಿಟ್ಟು, ಹೌದಿಲ್ರಿ?
ಹೌದು ಹೌದು ಹೌದು, ಬೇಕೇ ಅಲ್ರಿ, ಬೇಕೇ ಬೇಕೇ ಅಲ್ರಿ.
ಮರ್ಯಾದೆ ಬೇಕಲ್ರಿ, ಮಾಡಿದ್ರೆ ಚಲೋ ಅಲ್ಲೇನ್ರಿ?
ಹ್ಞೂ ಹ್ಞೂ
ಮಾಡಿ ದಿನ ದಿನ ನೀರು ಬಿಟ್ರೆ ಬೇಸ್ರಿ. 4 ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ ರೀ, 4 ದಿವ್ಸಕ್ಕೊಮ್ಮೆ ಪಾಳೆ.
ಹ್ಞೂ ಹ್ಞೂ.
ಹ್ಞೂ,
ಅಂದ್ರೆ ಈಗ ಗ್ರಾಮ ಪಂಚಾಯತಿಗೆ ನೀವು ಈ ಚಾನಲ್ ಮೂಲಕ ಹೇಳೋದಾದ್ರೆ ಏನು ಹೇಳ್ತೀರಿ?
ಏನು ಹೇಳೋದಾದ್ರಿ ಮಾಡತ್ ಹೇಳ್ತೇವೆ ರೀ, ಮಾಡ್ರಿ ಅಂತ ಹೇಳ್ತೇವೆ ರೀ.
ಹ್ಞೂ
ನಮಗೂ ದಿನ ದಿನ ಮಾಡಿರಿ, ನೀರು ಇನ್ನೊಂದು ಜರ ಹೆಚ್ಚಿಗೆ ಬಿಡ್ರಿ ನಮ್ಗೆ. ದಿನ 2 ದಿನಕ್ಕೊಮ್ಮೆ, ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ರೆ ನಡೀತದೆ ರೀ.
ಹ್ಞೂ ಹ್ಞೂ
ಮತ್ತು ಅದು ಬಿಟ್ಟು 4 ದಿನಕ್ಕೊಮ್ಮೆ ಬಿಡ್ತಾರೆ. ದನ ಕರ ಇದ್ದವರು, ಮಕ್ಳು ಭಾಳ ಇದ್ದವರು ತೊಂದರೆ ಅಲ್ರಿ.
ಹ್ಞೂ
ಹ್ಞೂ, ಹಂಗಾಗ್ಯಾರ ರೀ.
ಹ್ಞೂ ಹ್ಞೂ.
ಮತ್ತು ಅಂಥವೆಲ್ಲ ಏನು ಇಲ್ಲಿ ಏನು ರೀ ಹಳ್ಳ್ಯಾಗ ಏನೂ ಅನುಕೂಲ ಇಲ್ಲ.
ಎಷ್ಟು ವರ್ಷದಿಂದ ಶೌಚಾಲಯ ಸಮಸ್ಯೆ ಐತ್ರಿ? ಎಷ್ಟು ವರ್ಷದಿಂದ ಹೊರಗೊಂಟಾರ ಎಲ್ಲರೂ ಮಹಿಳೆಯರು ಅಲ್ಲಿ?
ಈಗ ರೀ, ಈಗ ಎಷ್ಟು ವರ್ಷದಿಂದ ಅಂದ್ರೆ ನಾವು ಇಲ್ಲಿ ಬಂದಿದ್ದೆ ಹೊರಗೆ ಹೊಂಟೇವ್ರಿ ನೋಡ್ರಿ.
ಹ್ಞೂ. ಓ.
ನಾವು ಗಂಡ ಮನೆ ನಡ್ಲಾತಿದ್ದೆ ಹೊರಗೆ ಹೊಂಟೇವ್ರಿ. ಅಲ್ಲಿನೂ ಮರ್ಯಾದಿಲ್ಲ ರೀ ಒಟ್ಟು, ಅಲ್ಲಿನೂ ಮರ್ಯಾದಿಲ್ಲ.
ಹ್ಞೂ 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 ಹ್ಞೂ. ಏನಂತಾರೆ ಇಲ್ಲಿ ಮೆಂಬರ್ಗಳು, ಏನಂತಾರೆ ಅವರು?
ಏನತ್ತಾರ ರೀ ಅವ್ರು? ಮನೆ ಮನೆ ಕಟ್ಟಿಸ್ಕೊಂಡ್ ಕಸಿಂಗ್ ಕುಂದಿರ್ತಾರೆ ಅವ್ರು, ಮನೆ ಮನೆ ಕಟ್ಟಿಸ್ಕೊಂಡ್ ಕುಂಡಿರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವು ಮನೆ ಮನೆ ನಾವು ಮನೆ ಮಾಡ್ಕೊಂಡೇವ್ರಿ ಮೊದಲು.
ಹ್ಞೂ ಹ್ಞೂ
ಅದು ಹಿಂದ್ಗಡೆ ಮಾಡ್ಲಾಕ ಹೋಗೋಣ ಏನೋ ರೋಡ್ ಆಡ್ಬೇಕತ್ತ, ಅದ್ರ ಗಟ್ರ ಮಾಡ್ಬೇಕತ್ತ ಅಂತ ಎಲ್ಲ ಏನೂ ಮಾಡ್ಲಾರ್ಕ ಸುಮ್ಮ ಅಲ್ಲಿ ಹೋಗಿ ಕೂತ್ ಬರ್ತೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ.
ಬ್ರಿಡ್ಜ್ ಮಾಡಂತ ಹೇಳ್ರಿ. ನಾ ಹಾಳು ಬಂದಾಗಾನೆ ಈ ಕಡೆ ಮಂದಿ ಈ ಕಡೆ, ಆ ಕಡೆ ಮಂದಿ ಆ ಕಡೆ, ಸತ್ರು ಇಲ್ಲ ಕೆಟ್ಟರು ಇಲ್ಲ, ಏನೂ ಇಲ್ರಿ. ಹಾಳು ಬಂದಾಗ ನಾವು ಹಾಳು ಇಳದಿಂದೇ ಹೋಗ್ಬೇಕು ಮನೆಗಳಿಗೆ.
ಮನಿಗಿನ ಹಾಕ್ಯಾರ ಅಜ್ಜಿ ನಿಮ್ಗೆ?
ನಮಗೇನು ಮನಿನೂ ಹಾಕಿಲ್ರಿ ಅವರು, ಏನೋ ನಮಗೆಲ್ಲ ಸುಡ್ಗಾಡು ಸೇರ್ಕೇಜಿ ಏನೂ ಇಲ್ರಿ.
ಹ್ಞೂ
ನಮಗೆ ಏನೂ ಹಾಕಿಲ್ಲ ಬಿಟ್ಟಿಲ್ರಿ.
ಹ್ಞೂ ಹ್ಞೂ.
ಹ್ಞೂ.
ಪಗಾರ ಗೀಗಾರ ಬರ್ತಾವ್ರಿ ವಯಸ್ಸಾದ್ರಿ?
ಪಗಾರ ಅದೇ 800 ಬರ್ತದ್ರಿ. ಈ ಸಿದ್ದರಾಮಯ್ಯನ ಪಗಾರ ಒಂದು ತಿಂಗ್ಳು ಬರ್ತದ್ರಿ, 4 ತಿಂಗ್ಳು ಹೋಕ್ಕದ.
ಗೃಹಲಕ್ಷ್ಮಿ ರೀ? ಹ್ಞೂ ರೀ.
ಹ್ಞೂ ರೀ.
ಹ್ಞೂ ಹ್ಞೂ
ಅದೇನು ರೀ ಅವ್ನ ಮನ್ಸಿಗೆ ಬಂದಾಗ ಹಾಕವ, ಮನ್ಸಿಗೆ ಬರ್ಲಾರ್ದಾಗ ಬಿಡೋದು ಹಿಂಗೆ.
ಹ್ಞೂ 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 ಮತ್ತೇನಿಲ್ಲ, ಅಂಗನವಾಡಿಗಳೊಳಗೆ ಮಕ್ಳಿಗೆ ಏನ್ರ ಆಹಾರ ಇದು ಕೊಡ್ತಾರಲ್ರಿ, ಹಾಲಿನ ಪುಡಿ ಗಿಡಿ ಎಲ್ಲ ಕುಡಿಸ್ತಾರೆ ರೀ, ಹಾಲು ಗಿಲು.
ನಮ್ಮ ಸಣ್ಣ ಇಲ್ರಿ, ಅವು ಹೋಗೋರಿಗೆ ಗೊತ್ತು ರೀ ಅದು.
ಮತ್ತೇನು ಸಮಸ್ಯೆ ಐತ್ರಿ ನಿಮ್ಮ ಊರಾಗ ರೀ?
ನಮ್ಮ ಊರಾಗ ಏನೂ ಸಮಸ್ಯೆ ಇಲ್ರಿ.
ಹ್ಞೂ
ಇದೇ ಒಂದು ನೋಡ್ರಿ, ಹಳ್ಳದ್ದು ಒಂದೇ ನಮ್ಮ ಸಮಸ್ಯೆ.
ಹ್ಞೂ ಹ್ಞೂ
ನಮಗೊಂದು ಮನೆ ಹಾಕಂಗಿಲ್ಲ, ಏನೂ ಇಲ್ಲ, ಏನೂ ಇಲ್ರಿ.
ಒಟ್ಟ ಮನೆ ಹಾಕಿಲ್ಲ ರೀ? ಹ್ಞೂ ಹ್ಞೂ ಮನೆ ಒಟ್ಟು ಎಷ್ಟು ವರ್ಷದಿಂದ ಹಾಕಿಲ್ಲ ರೀ ಯಾರು ನಿಮ್ಗೆ?
ಹ್ಞೂ, ನಮ್ಗೆ ಒಟ್ಟೆ ಮನೆನೇ ಹಾಕಿಲ್ರಿ.
ಭಾಳ ವರ್ಷ ಐತ್ರಿ ಹಾಕ್ಲಾರ್ರಿ.
ಹ್ಞೂ ರೀ.
ಹ್ಞೂ ಮತ್ತು ಪಂಚಾಯತ್ರಿಗೆ ಹೇಳಿರಿ ನೀವು ಮನೆ ಇಲ್ರಿ ಮನೆ ಹಾಕಂದ್ರೆ ಅವ್ರು ಏನು ಅಂತಾರೆ ರೀ?
ನಾವು ಪಂಚಾಯ್ತಿಗೂ ಯಾಕೆ ಹೋಗೋಣ್ರಿ, ಹೋಗಿಲ್ರಿ ನಾವು ಪಂಚಾಯ್ತಿ.
ಹ್ಞೂ ಪಂಚಾಯತಿಗೆ ಹೋದ್ರೆ ಮನೆ ಹಾಕ್ತಾರೆ ಅಜ್ಜಿ, ನೀವು ಮತ್ತು ಹಿಂಗೆ ಮನ್ಯಾಗ ಕೂತ್ರೆ ಹೆಂಗೆ ಹಾಕ್ತಾರೆ ಹೇಳ್ರಿ? ಪಂಚಾಯತ್ರಿಗೆ ಹೇಳ್ಬೇಕು ರೀ. ಪಂಚಾಯತಿಗೆ ಹೋಗ್ಲಾಗ ಹೋಗಕ್ಕೆ ಆಲಿಕಂಡ್ರು ಪಂಚಾಯತ್ಯಾಗ ಬಂದಿರ್ತಾರಲ್ಲ ರೀ ಗೃಹಲಕ್ಷ್ಮಿ ಇದೇನು ಗೃಹಪಟ್ಟಿ ತುಂಬಾಕ, ಅವಾಗ ಹೇಳ್ಬೇಕು ರೀ ಅವ್ರಿಗೆ, ನೋಡಿರಿ ನಮ್ಮ ಮನೆ ಇಲ್ಲ, ನಮ್ಮ ಮನೆ ಹಾಕ್ರಿ, ನಮ್ಮ ಹೆಸ್ರು ಬರ್ತದೆ ಅಂತ ಹೇಳ್ಬೇಕು ರೀ ಅವ್ರಿಗೆ.
ಹ್ಞೂ, ನಮ್ಮ ಹಿರಿ ಹುಡುಗನೇ ತುಂಬ್ತಾನೆ ರೀ, ಅವನೇ ಹಾಕವ, ಅವನೇ ಇದು ಮಾಡವ. ನಮಗೇನೋ ಅದು ಗೊತ್ತಿಲ್ಲ ರೀ.
ಹ್ಞೂ ಹೌದೇನು ರೀ?
ಹ್ಞೂ, ನಾವು ಅದ್ರ ಸಮಸ್ಯೆನೂ ಇದು ಮಾಡಿಲ್ಲ ರೀ, ಸುಳ್ಳು ಯಾಕೆ ಹೇಳ್ಬೇಕು.
ಹಾಂ, ತಮ್ಮ ಹೆಸ್ರು? ಹ್ಞೂ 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 ಹೌದೇನು ರೀ? ಹಾಂ, ತಮ್ಮ ಹೆಸರು ಏನು ರೀ?
ಹ್ಞೂ, ಬರ್ರಿ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸ್ರು ತಿಪ್ಪವ್ರಿ.
ಅಲ್ಲಿ ಏನೇನು ಸಮಸ್ಯೆ ಐತ್ರಿ ನಿಮ್ಮ ಗ್ರಾಮದಾಗ?
ನಮಗೆಲ್ಲ ನೀರು ಅದು ಬರ್ಲಾಕತ್ತೇವೆ ರೀ, ನೀರು ಇದು ಅದ ರೀ.
ಹ್ಞೂ ಹ್ಞೂ
ಇನ್ನೇನು ಇದು ಪಗಾರ ಅದೇನು ಇಲ್ಲ ರೀ.
ಹ್ಞೂ ಹ್ಞೂ ಈಗ ಸಿ.ಸಿ.
ಮತ್ತು ನೋಡಿ ಮತ್ತೆ
ರೋಡ್ದು ಏನು ಸಮಸ್ಯೆ ಅದ ರೀ? ಸಿ.ಸಿ. ರೋಡ್ ಸಮಸ್ಯೆ, ಚರಂಡಿ ಸಮಸ್ಯೆ.
ಚರಂಡಿದೇನು ಸರ ಸಮಸ್ಯೆ ಅದ ನೋಡಿರಿ, ಸಿ.ಸಿ. ರೋಡ್ದೇನು ಇಲ್ಲ ರೀ.
ಮತ್ತು ಸಿ.ಸಿ. ರೋಡ್ ಆಗಿಲ್ಲಲ್ಲ ರೀ ಇದು?
ಅಲ್ಲಿದು ಇದು ಅದ ರೀ ಅದು.
ಹ್ಞೂ
ಅವ್ರವ್ರ ತೊಂದರೆ ಬಂದ ಸಲ ಬಂದಾಗ್ಯದ ರೀ ಅವು.
ಹೌದೇನು ರೀ? ಹಾಂ ಹಾಂ ಚರಂಡಿದು ಭಾಳ ಸಮಸ್ಯೆ ಅಂತ ಹೇಳ್ತೀರಿ.
ಹ್ಞೂ ರೀ. ಹ್ಞೂ ರೀ.
ಹಾಂ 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 ಮತ್ತು ಈ ಥರ ನೀರು ಕೆಟ್ಟ ಕಿಶನ್ರ ಮಕ್ಕಳಿಗೆ ರೋಗ ಬರುವಂಥ ಸ್ಥಿತಿ ಇರ್ತೈತೆ ರೀ. ಅದು ಏನು ರೀ ನಿಮ್ಮಲ್ಲಿ ಸಂಭವಿಸ್ಯಾರ ರೀ ನಿಮ್ಮ ಗ್ರಾಮದಾಗ? ಅದೇನು ಸಂಭವ ಆಗ್ಯಾವ ಮಕ್ಕಳಿಗೆ ಆರಾಮ್ ತಪ್ಪಿದ್ಗೆ?
ಏನು ಅದೇನು ಇದು ಇಲ್ಲ ರೀ, ಏನಿಲ್ಲ ರೀ, ಏನು ಇದು ಇಲ್ಲ ರೀ.
ನಿಮ್ಮ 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 ಇದ್ದಿದ್ದು ಹೇಳ್ರಿ, ಇಲ್ಲ ಬ್ಯಾಡ್ರಿ, ಇದ್ದಿದ್ದು ಹೇಳಿದ್ರಿ. ಇದ್ದಿದ್ದು ಸಮಸ್ಯೆ ಹೇಳ್ರಿ.
ಹುಳನೇ ಹೆಚ್ಚಾಗ್ಯಾವ ರೀ. ಯಾವ್ದು ಚರಂಡಿ ಪುಡಿ ಜಲೋರ್ಲ ಒಂದು ಏನೂ ಇಲ್ಲ ರೀ, ಎಲ್ಲಿದ್ದು ಬರ್ಬೇಕು ರೀ ಅವು?
ಹಾಂ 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 ಯಾರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇಲ್ಲಿ ಬಂದಿಲ್ಲ ರೀ ನಿಮ್ಮಲ್ಲಿ?
ಮತ್ತು ಆಗ್ಯಾವ ರೀ ಹುಳ. ಏನು ಬಂದು ನಮ್ಗೆ ಇಲ್ಲಿ ಹಾಕಿಲ್ಲ ನೋಡಿರಿ, ಎಷ್ಟು ದಿನ ಆಯಿತು, ಹುಳ ಭಾಳ ಅದಾವೆ ರೀ ಮನೆಗಳ್ದಾಗ.
ಹ್ಞೂ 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 ಮತ್ತು ನಿಮ್ಗೆ ಮನೆ ಗಿನಿಗಳು ಬಂದವೇನ್ರಿ ಸರ್ಕಾರದ ಮನೆಗಳಿಲ್ರಿ?
ಏನಿಲ್ಲ ನೋಡಿರಿ, ಸರ್ಕಾರಿ ಮನೆಯೂ ಇಲ್ಲ, ಯಾವ ಮನೆಯೂ ಇಲ್ಲ ರೀ ನಮ್ಗೆ. ಭೂಮಿ ಹುಟ್ಟಿದಿಂದಿಗೆ ನಮ್ಮ ಮನೆಗಳಿಗೆ ಇಲ್ಲ ರೀ ಅವರು.
ಹಾಂ ಮತ್ತು ಮೆಂಬರ್ಗಳು ಹೇಳ್ಬೇಕಿಲ್ಲ ರೀ, ಈಗ ನಮ್ಗೆ ಮನೆ ಇಲ್ಲಪ್ಪ ಮೆಂಬರ್, ಹೋಗಿ ಸ್ವಲ್ಪ ಮನೆ ಹಾಕುವಂಥ ಕೆಲಸ ಮಾಡು.
ಹೇಳಿದ್ರೆ ಅವ್ರು ನಮ್ಗೆ ಕಿವ್ಯಾಗ ಹಾಕೊಳ್ಳೋದಿಲ್ಲ ನಮ್ಮಂಥವ್ರು, ಬಡ್ರಿಗೆ ಕಿಮ್ಮತ್ತು ಹಾಕೋದಿಲ್ಲ ರೀ.
ಹ್ಞೂ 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 ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ನಿಮ್ಮ ಗ್ರಾಮಕ್ಕೆ ಬಂದಿಲ್ಲ ರೀ? ಏನೇ ಸಮಸ್ಯೆ ಅದಾವ ಜನರದ್ದು ಅವ್ರು ಕೇಳಕ್ಕೆ ಬಂದಿಲ್ಲ ರೀ?
ನಮ್ಮನ್ನ ಯಾರು ಕೇಳಿಲ್ಲ ರೀ, ನಮ್ಗೆ ಯಾರೂ ಹಾಕೇ ಇಲ್ಲ ರೀ ಮನಿನೇ.
ಹ್ಞೂ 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 ಹ್ಞೂ
ನಮ್ಮ ಅಜ್ಜ ಮುತ್ಯನ ಹಿಡಿದು ನಮ್ಗೆ ಯಾವುದು ಇಲ್ಲ ರೀ, ಗೌರ್ಮೆಂಟ್ದು ಸಹಾಯನೇ ಇಲ್ಲ, ಏನೂ ಇಲ್ಲ ರೀ ನಮ್ಗೆ.
ಒಟ್ಟು ಗೌರ್ಮೆಂಟ್ ಮನೆ ಆಗಿಲ್ಲ ಅಂತ ಹೇಳ್ತೀರಿ? ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಮನೆಯೂ ಇಲ್ಲ, ಯಾವುದು ಇಲ್ಲ ನಮ್ಗೆ. ಬಡ್ರಿಗೆ ಸಹಾಯನೂ ಯಾವುದು ಇಲ್ಲ ರೀ ನಮ್ಗೆ.
ಹ್ಞೂ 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 ಬರೋಬರ.
ಯಾವ ವಯಸ್ಸಾದವ್ರ ಪಗಾರನೂ ಇಲ್ಲ, ಯಾವುದು ಇಲ್ಲ ರೀ ನಮ್ಗೆ.
ವಯಸ್ಸಾರ ಪಗಾರ ಬರಲ್ಲ ರೀ?
ಇಲ್ಲ ರೀ.
ಹ್ಞೂ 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 ಮತ್ತು ದೋಬಿಘಾಟ ಇಲ್ಲ ಏನ್ರಿ ಇಲ್ಲಿ ದೋಬಿಘಾಟ?
ದೋಬಿಘಾಟ ಅಲ್ಲಿ ಅದ್ರ ಹಾಳಕ್ಕೆ ರೀ.
ಹ್ಞೂ ನಿಮ್ಮ ಕಡೆ ಮಾಡಿಲ್ಲ ಈಗ, ನಿಮ್ಮ ಏರಿಯಾದಾಗ ಮಾಡಿಲ್ಲ.
ಇಲ್ಲಿ ಈ ಕಡೆ ಇಲ್ಲ, ಈ ಕಡೆ ಇಲ್ಲ, ಅಲ್ಲಿ ಅದ್ರ ಮುಂದೆ.
ಹ್ಞೂ ಹ್ಞೂ ಮತ್ತು ನೀರು ಕುಡಿ ನೀರು ಎಷ್ಟು ದಿನಕ್ಕೊಮ್ಮೆ ಬರ್ತೈತೆ ರೀ?
4 ದಿನಕ್ಕೊಮ್ಮೆ ಬಿಡ್ತಾನೆ ರೀ, 3 ದಿನಕ್ಕೊಮ್ಮೆ ಬಿಡ್ತಾನೆ ರೀ.
4 ದಿನಕ್ಕೆ. ಹ್ಞೂ ಹ್ಞೂ ನೀರಿನ ಸಮಸ್ಯೆ ಎಲ್ಲ ಚಲೋ ಐತೆ ಅಂತ ಹೇಳ್ತೀರಿ.
ಹ್ಞೂ, ನೀರಿಂದ ಏನಿದಿಲ್ಲ ರೀ.
ಅಂದ್ರೆ ಗಟ್ರ ಸಮಸ್ಯೆ ಐತ್ರಿ, ಒಟ್ಟು ಮನೆಗಳು ಹಾಕಿಲ್ಲ ಮತ್ತು.
ಹ್ಞೂ, ಮನೆ ಅಂತೂ ನಮ್ಗೆ ಹಾಕಿಲ್ಲ ನೋಡ್ರಿ. ಹಾಕೋರ್ಗೆ ಹಾಕ್ಯಾರ ರೀ, ಮನೆ ಮುಂದೆ ಮನೆ ಹಾಕೋರು ಹಾಕ್ಯಾರ, ತಲ್ಬಾರ್ ಮುಂದೆ ತಲ್ಬಾರ್ ಮಾಡ್ಯಾರ.
ಹಾಂ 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 ಹ್ಞೂ ಓ ಹೋ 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 ಪಾಪ ನಿಮ್ಮಂಥವ್ರ ಬಡ್ರಿಗೆ, ನಿಮ್ಮಂಥ ಬಡ್ರಿಗೆ ಒಟ್ಟು ಕಣ್ಣ ಕಾಣಲಿಲ್ಲ ರೀ ಅವ್ರಿಗೆ.
ಆದ್ರೆ ನಮ್ಮಂಥವ್ರನ್ನ ಯಾರನ್ನೂ ನಮಗೇನು ಮಾಡಿಲ್ಲ ರೀ ಅವ್ರು. ಏನು ಇಲ್ಲ ರೀ ನಮ್ಗೆ, ಯಾವುದು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನು ಕರ್ಕೊಂಡು ಅವ್ರು ಯಾವಾದ್ರು ಮಾಡಕ್ಕೆ ಬಡ್ರಗತ್ತ ಏನೂ ಮಾಡಿಲ್ಲ ರೀ.
ಹ್ಞೂ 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 ಗರ್ಪಟ್ಟಿ ಮಾತ್ರ ತುಂಬ್ಕೊಳಕ್ಕೆ ಬರ್ತಾರೆ.
ಯಾವುದು ಬಂದಿಲ್ಲ ನೋಡಿರಿ. ಹ್ಞೂ ರೀ, ಗರ್ಪಟಿ ಬರ್ತಾರೆ ರೀ.
ಹ್ಞೂ ಹ್ಞೂ
ಎಲ್ಲ ನಾಳ್ದು ಬಿಲ್ಲು ತುಂಬ್ತಾರೆ, ಲೈಟ್ ಬಿಲ್ಲು ತುಂಬ್ಕೋತಾರೆ, ಎಲ್ಲ ತುಂಬ್ಕೋತಾರೆ ರೀ.
ಹ್ಞೂ ಪಾಪ ನಿಮ್ಮ ಸಮಸ್ಯೆ ಹೇಳಿದ್ರೆ ಬಗೆಹರಿಸಲ್ಲ ಅವರು ಒಟ್ಟ.
ಈಗ ಏನದ ಭಾಗ್ಯ ಜ್ಯೋತಿ ಅಂತ ಮಾಡಿದ್ದು ಹೊಳ್ಳಿ ಬಿಲ್ ಎತ್ಲಾಕತ್ಯಾರ ರೀ.
ಹ್ಞೂ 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 ಹ್ಞೂ
ಈಗ ಬಡ್ರಿ 23,000 ಎಲ್ಲಿ ಕೊಡ್ಬೇಕು ರೀ ಅವ್ರು?
ಹೌದು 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 ಹೌದು. ಮತ್ತು ಕರೆಂಟ್ ಗಿರೆಂಟ್ ಹೆಂಗೆ ಬರ್ತಿದ್ರಮ್ಮ? ಕರೆಂಟ್ ಚೆನ್ನಾಗಿ ಬರ್ತೈತಿ?
ಕರೆಂಟ್ ಬರ್ತಾರೆ.
ಹ್ಞೂ ಏನು ತೆಗಿತಾನೆ ಕರೆಂಟ್ ಮತ್ತು?
ಏನು ತೆಗಿದಿಲ್ಲ ರೀ, ತಮ್ದು ಏನು ಕೆಲಸ ಇದ್ರೆ ತೆಗಿತಾರೆ ರೀ, ಇಲ್ಲಂದ್ರೆ ಇರ್ತಾವೆ,
ಎಷ್ಟು ತಾಸು ಬರ್ತೈತಿ ಕರೆಂಟ್? ಇನ್ನು 24 ತಾಸು ಬರ್ತೈತಿ ರೀ ಕರೆಂಟ್?
ಇರ್ತಾವೆ ರೀ ಇಲ್ಲಿ.
ಹ್ಞೂ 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 ಮತ್ತೇನು ಸಮಸ್ಯೆ ಐತೆ ಹೇಳ್ರಿ ನಿಮ್ಮ ಮಕ್ಕಳಿಗೆ ಇಲ್ಲಿ ಸಾಲಿಗೆ ಇಲ್ಲಿ ಹೆಂಗೆ ಚಲೋ ಅದಾವ ರೀ ಮಕ್ಳ ಸಾಲಿಗಳು?
ಏನು ಇಲ್ಲ ನಮ್ಮ ಸಮಸ್ಯೆ ಇದೇನು. ಸಾಲಿ
ಸರ್ಕಾರಿ ಕನ್ನಡ ಹೆಣ್ಣು ಮಕ್ಳ ಸಾಲಿ ಇಲ್ರಿ, ಗಂಡು ಮಕ್ಳ ಸಾಲಿ ಇಲ್ರಿ, ಅಂಗನವಾಡಿಗಳು ಇರಲಿ, ಮಕ್ಕಳಿಗೆ ಸರಿಯಾಗಿ ಕಲಿಸ್ತಾರೆ ರೀ.
ಅದಾವಲ್ಲ ಹಂಗೆ. ಅವು ಏನು ಮಾಡ್ತಾರೆ, ನಾವು ಆ ಕಡೆ ಹೋಗೋದಿಲ್ಲ. ನಮ್ಮ ಮಕ್ಳು ದೊಡ್ಡ ಆಗ್ಯಾವ ರೀ, ನಾವು ಹೋಗಿಲ್ಲ ರೀ.
ಹ್ಞೂ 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 ಬರೋಬರ.
ಅವರು ಅದಾರ, ಅಂಗನವಾಡಿ ಅದಾವೆ ರೀ, ಎರಡು ಅದಾವೆ ರೀ.
ಹ್ಞೂ ಹ್ಞೂ ಮಕ್ಕಳು ಕರ್ಕೊಂಡು ಹೋಗ್ತಾರೆ ಬಂದು ಕಿಶನ್ ರೀ.
ಹ್ಞೂ, ಬಂದು ಕರ್ಕೊಂಡು ಹೋಕ್ಕಾರ ಅವ್ರು. ಇಲ್ಲಿ ಅಡ್ಡಾಡಿ ಹೋಗ್ತಾರೆ, ಓಣ್ಯಾಗ ಕರ್ಕೊಂಡು ಹೋಕ್ಕಾರ ಓಣ್ಯಾಗ.
ಹ್ಞೂ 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 ಬರೋಬರ ಬರೋಬರ. ಹ್ಞೂ
ಈಗ ನಮ್ಮ ಹುಡುಗರು ದೊಡ್ಡ ಹೋಗ್ಯಾರ, ಅದು ಏನು ಇದು ಇಲ್ಲ ರೀ. ಹೋಗೋದು ಹೋಕ್ಕಾರ, ನಮ್ಮ ಮನೆ ಮುಂದೆ ಆಯ್ತು ಕರ್ಕೊಂಡು ಹೋಕ್ಕಾರ ರೀ.
ಹ್ಞೂ ಹ್ಞೂ ಹ್ಞೂ
ಅಂಗನವಾಡಿ ಹೋಕ್ಕಾರ ರೀ, ಎರಡು ತಾವ್ಲಿ ಅಡ್ಡಾಡ್ತಾರೆ ರೀ.
ಹ್ಞೂ ಬರೋ. ತಮ್ಮ ಹೆಸರೇನು?
ರೇಣುಕಾ ರೀ.
ಇದಿಷ್ಟು ಅರಳಿಚಂಡಿ ಗ್ರಾಮದ ಸಮಸ್ಯೆ ಮತ್ತು ಒಳ್ಳೆಯದು ಎರಡೂ ಹೇಳಿದ್ದಾರೆ ಇವರು. ನಾವು ಜನರಿಗಾಗಿರುವಂಥ ಇದು TV 66 news channel ಮೂಲಕ ಅಧಿಕಾರಿಗಳು ಇಷ್ಟೇ ಮನವಿ ಮಾಡ್ಕೊಳ್ಳೋದು. ಇಲ್ಲಿ ಈ ಗ್ರಾಮದಲ್ಲಿ ಸಮಸ್ಯೆ ಇದೆ, ಏನೇ ಸಮಸ್ಯೆ, ಚರಂಡಿ ಸಮಸ್ಯೆ, ಭಾಳ ಸಮಸ್ಯೆ ಇದೆ, ಬಂದು ನೋಡಿ, ಇಲ್ಲಿ ಸರ್ವೆ ಮಾಡಿ ನೋಡಿ. ಈ ಗ್ರಾಮಕ್ಕೆ ಅನುಕೂಲ ಆದ್ರೆ ಆ ಗ್ರಾಮ ಪಂಚಾಯತಿ ಒಂದು ಹೆಸರು ಬೆಳಿತೈತಿ, ಎಲ್ಲರಿಗೂ ಅನುಕೂಲ ಆಗ್ತೈತಿ. ಇಷ್ಟೇ ಹೇಳೋದು ನಾವು ಈ ಚಾನಲ್ ಮೂಲಕ. ಬಂದು ನೋಡಿ ಈ ಗ್ರಾಮಕ್ಕೆ.